ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇವಾಗ ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ನಾವು ಎಲ್ಲ ನಮ್ಮದು ನಮಾಜ್ ಮಾಡೋದು, ಕುರಾನ್ ಓದೋದು, ಆಮೇಲೆ ಕಡೆ ಡೈಲಿ ರೂಟೀನ್ ಸ್ಟಾರ್ಟ್ ಆಯ್ತು ರೀ. ಇವಾಗ ರೀ ಆರಿಫ ಚಾ ಹಾಕದ ಇಟ್ಟಾಳ್ರಿ, ಇಲ್ಲಿ ಹಾಲು ಬಿಸಿ ಇಟ್ಲು. ಆಮೇಲೆ ಕಡೆ ಅರ್ಶಿಯಾಗ ತಲೆ ಬಾಚ್ಬೇಕಂತ್ರಿ. ಆಕಿನ್ನ ಆಕಿನ್ನ ಜಲ್ದಿ ಹೇಳಾಕತ್ತಲ್ರಿ, ಆಕಿ ಜೋಡಿ ನನಗೆ ಹೇಳಕ್ಕೆ ಒಂದು ಅನುಕೂಲ ಆಗತ್ತೈತ್ರಿ. ಈಗ ಬೆಳಗ್ಗೆ ಜಲ್ದಿನೇ ಎದ್ದು ಬಿಡ್ತಾಳೆ ಅರ್ಶಿಯ ರೀ. ಅಮ್ಮ ಮೀನಕ್ಕೆ ಹೋಗಿ ಬಂದ್ರಿ, ಮೀನು ಹಾಕಿದ್ವಿ, ತೊಗೊಂಬಂದ್ವೆಲ್ಲ. ಇವಾಗ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಅಡುಗೆ ಮಾಡಕತ್ತೀರಿ, ಚಹಾ ಕುಡ್ದಾರ. ಇಲ್ಲಿ ಸ್ವಲ್ಪ ತತ್ತಿ ಸಾರು ಮಾಡ್ಬೇಕಾಗೈತ್ರಿ. ಅಂದ್ರೆ ಅಮ್ಮ ಕೆ ಎಮ್ ಸಿಗೆ ಹೋಗಕತ್ತಾರೆ, ನಮ್ಮ ಸಣ್ಣ ಬಾಬಾರಿಗೆ ಆರಾಮಿಲ್ರಿ, ಹಾಗಾಗಿ ಮಾತಾಡ್ಸ್ಬರಕ್ಕೆ ಹೊಂಟ್ರವ್ರು. ಇದು ನೋಡಿ ತತ್ತಿ ಸಾರಿಗೆ ಅರಿಪ, ಇದು ಎಲ್ಲ ಇದ್ರೊಳಗೆ ಹಾಕ್ಬಿಟ್ಟು ನಮ್ಮ ಮತ್ತು ಮ್ಯಾಲೆ ಮ್ಯಾಲೆ ಹಾಕೊಂತ ಕುಂದ್ರದೇನಂತ ಮಸಾಲೆ ಎಲ್ಲ ಹಾಕ್ಬಿಟ್ಟು ಒಣ ಕೊಬ್ಬರಿ ಇತ್ತಲ್ಲ ತುರಿದ್ದದೆಲ್ಲ ಹಾಕಿನಿ.
ಹ್ಞೂ ಹ್ಞೂ
ಇದನ್ನ ಮಿಕ್ಸಿಗೆ ಹಾಕೊಂಬರ್ತೀನಿ ನಾನು. ಅನ್ನ ಮಾಡ್ದೇನೆ ಈಗ, ಅನ್ನ ಮಾಡಿದೆ.
ಮಾಡಿದೆ.
ಇದು ಚಪಾತಿ ನಿನ್ನೆ ಅರ್ಶಿಯ ಒಂದಿಷ್ಟು ತೆಗ್ದಿಟ್ಟಿದ್ಲು.
ಹ್ಞೂ
ಅವರೇನು ಇಬ್ರು ಅದಾರ, ಅಮ್ಮನೂ ಆಮೇಲೆ ಕಡೆ ಸ ಬಾಬಾ ಇಬ್ರು ಅದಾರ ಅವರಲ್ಲಿ.
ಹ್ಞೂ
ಒಂದು ಐದಾರು ಚಪಾತಿ ಆದ್ರೆ ಸಾಕು ಅದು ಅಂತ ಹೇಳಿದ್ರೆ ಲಟ್ಟಿಸ್ಬಿಡ್ತೀನಂತ.
ಹ್ಞೂ
ಹ್ಞೂ, ಯಾರಿಲ್ಲ ಅಂದ್ರೆ ಒಂದಿಷ್ಟು ನಾದಿಡೋಣ ಇನ್ನೊಂದು ಸ್ವಲ್ಪ ಹಿಟ್ಟು ಅದಿಲ್ಲ.
ಆಯಿತು.
ಹ್ಞೂ, ಇಲ್ಲಿ ಚಪಾತಿ ಹಿಟ್ಟು ಸ್ವಲ್ಪ ಆಗತ್ತೆ ಅದು, ಹಾಗಾಗಿ ಇನ್ನೊಂದಿಷ್ಟು ಚಪಾತಿ ಹಿಟ್ಟು ನಾದಾಕತ್ತೀನಿ ರೀ. ಎಣ್ಣೆ ಉಪ್ಪು ಹಾಕೀನಿ ರೀ ಇದಕ್ಕೆ, ಸ್ವಲ್ಪ ಮಿಕ್ಸ್ ಮಾಡಿ ಮೆತ್ತಗೆ ನಾದ್ಬಿಡ್ತೀನಿ. ಅಲ್ಲಿ ಆರಿಫಾ ಅನ್ನ ಮಾಡಿಲ್ರಿ, ಆಮೇಲೆ ಕಡೆ ತತ್ತಿ ಸಾರು ಮಾಡಕ್ಕೆ ಈಕಿ.
ಇಲ್ಲೇ ತತ್ತಿ ಒಡೆದು ಹಾಕಿದ್ದೆ ರೀ ನಾನು. ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡೋಣ್ರಿ. ಒಂದು ಐದು ಹತ್ತು ನಿಮಿಷ ಬಿಟ್ರೆ ತತ್ತಿ ಸಾರು ರೆಡಿ ಆಕೈತೆ ನಮ್ದು. ಆಮೇಲೆ ಇಲ್ಲಿ ಮಮ್ಮಿ ಚಪಾತಿ ಮಾಡತ್ತಾರ್ರಿ. ಆದಿಲ್ಲ ಮಮ್ಮಿ?
ಹ್ಞೂ ಹೌದಮ್ಮ, ನೀವು ಬೇಸದ ಅಷ್ಟ ನೋಡಿ ಮಾಡಕತ್ತೀನಿ ನಾನು ಪಟ ಪಟ.
ಹ್ಞೂ ಆಯಿತು.
ಹ್ಞೂ, ಇಲ್ಲಿ ನೋಡ್ರಿ ಚಪಾತಿ ಅದು. ಆಮೇಲೆ ಕಡೆ ಆರಿಫ ಇಲ್ಲಿ ಸೌತಿಕಾಯಿ ಹೆಚ್ಚಿಲ್ರಿ, ಸಣ್ಣ ಸೌತಿಕಾಯಿ ತೊಗೊಂಬಂದೆ, ಅವನಿಷ್ಟು ಪಲ್ಯ ಮಾಡಿದ್ರೆ ಆಯ್ತು ಅಂತಂದು. ಆಮೇಲೆ ಕಡೆ ಇದು ಗಂಜಿ ಮಾಡ್ಬೇಕಂತ ಸ್ವಲ್ಪ ರವದ್ದು ನೀರು ಕಾಯ್ಕಿಟ್ಟೀನಿ ರೀ, ಇಲ್ಲಿ ಉಪ್ಪು ಹಾಕಿ ಗಂಜಿ ಮಾಡಿಬಿಡ್ತೀನಿ ಒಂದಿಷ್ಟು ತೆಳ್ಳಗೆ ಮಾಡಿ ಕೊಟ್ಟು ಕಳಿಸ್ತೀನಿ ರೀ ಅಮ್ಮಾಗ. ಹೊಕ್ಕಾರಂತ್ರಿ ಅವರು. ಸ್ವಲ್ಪ ಗಂಜಿ ಮಾಡ ಮಾಡ ತಡಿಮ ಅಂತ ಹೇಳಿದೆ ರೀ, ಹ್ಞೂ ಅಂತಂದ್ರೆ ಇದೊಂದು ಸ್ವಲ್ಪ ಆಗಲಿ. ಇವಾಗ ಹೊಕ್ಕಾರಂತ್ರಿ ಅಮ್ಮ, ಕಟ್ಟಾಕತ್ತೀನಿ ರೀ. ಸ್ವಲ್ಪ ಸೌತಿಕಾಯಿ ಪಲ್ಯ ಮಾಡೋಕೈತೆ, ಅದನ್ನೊಂದಿಷ್ಟು ಕಟ್ಬೇಕಂತಂದೆ ನಾನು. ಅವರು ಇವಾಗ ಲೇಟ್ ಆಗುತ್ತೆ ಅನ್ನಕತ್ತಾರ, ಆದ್ರೆ ಅದು ಅದನ್ನು ಮುಗೀತ. ಅರಿಪ ಸಾರಿನ ಚಮಚ ಕೊಡ್ಬೇಕಾಯ್ತನಮ್ಮ ಇದನ್ನ ಹಾಕಕ್ಕೆ, ತತ್ತಿ ಸಾರು ಹಾಕಕ್ಕಮ್ಮ.
ಹ್ಞೂ ಕೊಡ್ತೇನೆ.
ಹ್ಞೂ, ಇವಾಗ ಅಮ್ಮಾಗೆಲ್ಲ ಅಡುಗೆ ಕಟ್ ಕಾಸಿದ್ರಿ, ಒಂದು ಬಾಟ್ಲಿ ನೀರು ತುಂಬಿಟ್ಟಿರಿ ಮೊದ್ಲು ನಮ್ಮಮ್ಮಾಗ್ರಿ, ಇಲ್ಲ ತಾನು ಟಸ್ಕ್ ಹತ್ಬಿಡತ್ರಿಪ್ಪ ಅವ್ರಿಗೆ. ಹಾಗಾಗಿ ಹೋದ್ರಿ ಅವರು. ನಾನು ಒಂದು ಸ್ವಲ್ಪ ಆಸ್ಪತ್ರೆಗೆ ಹೋಗಿ ಬರ್ಬೇಕು ಅನ್ನಕತ್ತೀನಿ ರೀ, ಫುಲ್ಲು ಸುಸ್ತು ಆಕೈತಿ ಅಥವಾ ಏನೋ ಗುಳ್ಗೆ ತೊಗೊಲ್ಲೆ ಅನ್ನಕತ್ತೀನಿ. ಆರಿಪ ಬೇಯಕತ್ತಾಳ್ರಿ, ಹೋಗಿ ಮೊದಲು ನೀ ತೋರ್ಸ್ಕೊಂಡ ಬಂದ್ಬಿಡವ ಅಂತೇಳಂದು. ಫುಲ್ಲು ಸುಸ್ತರಿಪ್ಪ, ಯಾಕೆ ನಾ ಕಾಲಂತೂ ಜುಮ್ ಹಿಡ್ದಂಗೆ ಆಗ್ಬಿಟ್ಟು ನೋಡಿ, ಬರೀ ಕಾಲು ನೋವು ರೀ ನನಗೆ. ಕಾಲು ನೋವಿನಿಂದ ಥಂಡಿ ಬರಾತ್ಬಿಟ್ಟೈತ್ರಿ. ಮತ್ತು ಈ ಕ್ಲೈಮೇಟ್ ಒಂದು ಸರಿಗಿಲ್ಲ ರೀ, ಎಲ್ಲರಿಗೂ ಹಂಗೆ ಆಕತೈತಿ ಈಗ. ಸುಸ್ತು, ಕೈ ಕಾಲು ಹರಿಯೋದು, ಜ್ವರ ಅಂಥೇಳಿ ಅಂದು ನೋಡ್ತೀನಿ ರೀ. ಇಲ್ಲೇ ಹೋಗೋದಾದ್ರೆ ಹೋಗಿ ಬರ್ತೀನಿ ರೀ. ನಮ್ಮ ಅರಿಪನ ಎಲ್ಲ ಬಾಂಡೆ ಎಲ್ಲ ತಿಕ್ಕಿಟ್ಲ್ರಿಪ್ಪ, ಬಾಂಡೆ ಭಾಳ ಆಗಿದ್ದು ಅಷ್ಟು ತೊಳೆದಿಟ್ಲಿಕ್ಕೆ ಹೋಗೋಣ ನಾರಿಪ್ಪ.
ಹ್ಞೂ
ಇಲ್ಲೇ ಬಾಯಿ ಅವ್ರ ಕಡೆ ಹೋಗೋಣ.
ತರಿಸ್ಕೊಂಬಾದವ ನೀನು.
ಮತ್ತು ನೀನು ಬರಕೊಲ್ಲೆ?
ನಾ ಬರ್ತೇನೆ ಬಾ.
ಅಮ್ಮ ಬರ್ತಡೆ ಕೆಮ್ಸಿಗೆ ಹೋಗಿ.
ಅದಕ್ಕೆ ಮತ್ತೆ ಮನ್ಯಾಗ ಯಾರಿಲ್ಲ.
ಹಾಂ ಹಾಂ ನಮ್ಮಮ್ಮ ಬರ್ರಿಪ್ಪ ಕೆಮ್ಸಿಗೆ ಹೋಗಿ ಹೋಗಿ ಭಾಳ ತಾತೀಗ ಅವ್ರು ಆಗಲಿ. ಅವ್ರು ಹೋಗಿದ ಮೇಲೆ ಮತ್ತು ನಾನೆಲ್ಲ ಕೆಲಸ ಮುಗಿಸ್ಕೊಂಡಿವ್ರಿ. ಈಗ ಕೆಲಸ ಮುಗಿಸ್ಕೊಂಡು ಸುಮ್ಮನೆ ಕೂತ್ಕೊಂಡು ಅವ್ರು ಬಂದ ಮೇಲೆ ಹೋಗಿ ಬರ್ತೀನಿ ರೀ. ಅವ್ರು ಬರ್ಲಿ ತಗೊಂಗಾದ್ರ ಅವರು ನಾಷ್ಟ ಮಾಡಿಲ್ಲ ಇಲ್ಲ, ನಾಷ್ಟ ಇಷ್ಟ ಕೊಟ್ಟು ಹೋಗೋಣಂತ ಅದಿಲ್ಲ.
ಹ್ಞೂ ಆಯ್ತು.
ಹ್ಞೂ
ಏನು ಮಾಡತ್ತಿ ಮಮ್ಮಿ?
ಇವು ನೆವಣಕ್ಕಿ ಅದಾವಮ್ಮ.
ಹ್ಞೂ
ನೆವಣಕ್ಕಿ ತೊಗೊಂಬಂದು ಇಟ್ಟ ಭಾಳ ದಿನ ಆಗಿತ್ತು ಇವನ್ನ ಹುರಕ್ಕಿ ಹೋಳ್ಗೆ ಮಾಡಾಕ ಅಂತ ಹೇಳಂದ. ಈಗ ಹೆಂಗಾದ್ರ ಮಾನಮಿ ಅದು ಬಂತ ಹಿಟ್ಟು ಹಾಕಿಸ್ಬಿಡ್ತೀನಿ ಈಗ ಇದನ್ನ ಸ್ವಲ್ಪ ಹಸ್ ಮಾಡಿ, ಯಾಕಂದ್ರೆ ಭಾಳ ದಿನ ಆಗೈತೆ ತೊಗೊಂಬಂದು ಮತ್ತೆ ಏನಾಗ್ಬಾರ್ದಲ್ಲ ಇದ್ರೊಳಗೆ ಅಂತಂದು ಸ್ವಲ್ಪ ಒಗಾತಿಲ್ಲ ನೋಡಿ ಇವನ್ನ ಹುರಿದು ಏನು ಹುರಿತ ಅಂತ ತೋರಿಸ್ತೀನಿ ಈಗ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾನು ಮಾಡೋ ರೀತಿಯಿಂದ ಮಾಡಿಬಿಟ್ರೆ ಅಂತ ಹೇಳಿದ್ರೆ ಬಾಯಾಗಿಟ್ರೆ ಕರಿಬೇಕು ಮಾ ಹುರಕ್ಕಿ ಹೋಳ್ಗೆ, ಅಷ್ಟು ಚಲೋ ಆಕವು.
ಹ್ಞೂ
ಇವನ್ನ ಸ್ವಲ್ಪ ಮೊದಲು ಹಸ್ ಮಾಡ್ತೀನಿ ತಡಿ, ಹಸ್ ಮಾಡಿ ಆಮೇಲೆ ಕಡೆ ಹುರಿತೀನಿ.
ಆಯಿತು.
ಹ್ಞೂ ಈಗ ಅಮ್ಮ ಬಂದ್ರಿ ನೀರು ಇಟ್ಟಿದ್ರಿ ಅಮ್ಮಗೆ, ಅಂದ್ರೆ ಹೋಗಿ ಬಂದು ಜಳಕ ಮಾಡ್ತೀನಿ ಅಂತವ್ರ ಅಂದ್ರೆ ಹ್ಞೂ ರೀ ಅಂತಂದು ಈಗ ನೀರು ಹಾಕಿ ಕೊಡನ್ರಿ ಅವ್ರಿಗೆ. ನೀರು ಕಾದು ಬೆಂಕಿ ಆಗ್ಯಾವ್ರಿ. ಇಲ್ಲಮ್ಮ ಕೊಟ್ಟಿಲ್ಲ. ಹಾಂ ಹಾಂ ಇವಾಗ ನೋಡ್ರಿಪ್ಪ ನಾವು ಊಟ ಮಾಡಿದ್ರಿ ಅಮ್ಮ ನಾನು ಕೂಡಿ. ಚಾ ಹಾಕಿಟ್ಟೇನಿ ರೀ, ಅಮ್ಮ ಚಹಾ ಕುಡಿತಾರಂತ್ರಿ, ಹಂಗಾಗಿ ಒಂದು ಸ್ವಲ್ಪ ಚಾ ಹಾಕಿಟ್ಟೇನಿ ರೀ. ಈಗ ಚಾನು ಚಪಾತಿ ತಿಂತಾರೆ ಅವ್ರು. ಇವಾಗ ನೋಡ್ರಿ ತವಾ ಕಾಯ್ಕಿಟ್ಟೀನಿ ರೀ, ತವಾ ಕಾಯ್ಕಿಟ್ಟೀನಿ. ಸ್ವಲ್ಪ ಸ್ವಲ್ಪ ಹಾಕೊಂಡು ಇವನ್ನ ನೆವಣಕ್ಕಿ ಹುರ್ಕೊಂಬಿಡ. ನೆವಣಕ್ಕಿ ಹೋಳಿಗೆ ಅಂತೂ ಭಾಳ ಅಂದ್ರೆ ಭಾಳ ಫೇಮಸ್ ರೀ ಸೀಗೆ ಹುಣ್ಣಿಮೆಗ. ಆಮೇಲೆ ಕಡೆ ಏನ್ರ ಫಂಕ್ಷನ್ ಇದ್ದಾಗ ಭಾಳ ರೀ ಇವನ್ ಮಾಡೋದು. ಸ್ವಲ್ಪ ಮಾಡೋದು ತ್ರಾಸ ಅಂತ ಮತ್ತು ತ್ರಾಸ ಇಲ್ದನ ಯಾವ್ದು ಇದಾಗತ್ತೆ ರೀ, ಆಗಂಗಿಲ್ಲಲ್ಲ. ಹಂಗಾಗಿ ಸ್ವಲ್ಪ ಹಿಡಿತೈತ್ರಿ ಮಾಡೋ ಮಟ ಅಂತ ಹೇಳಿದ್ರೆ. ಮತ್ತು ಕೆಡ್ತೈತ್ರಿ, ಎಷ್ಟೋ ಸಲ ಕೆಡಿಸ್ಕೊಂಡಿವ್ರಿ ಇದು ನಾವ. ಆದ್ರೆ ಇವಾಗ ಕೆಡಲಾರ್ದಂಗೆ ನಾನು ಮಾಡೋದನ್ನ ತೋರಿಸ್ತೀನಿ ಫ್ರೆಂಡ್ಸ. ತಿನ್ನಾಕಂತ ಟೇಸ್ಟ್ ರೀ ಮತ್ತು ಮಾಡಾಕನು ಭಾಳ ಈಜಿ, ಆ ಥರ ತೋರಿಸ್ತೀನಿ ನಾನು. ಈಗ ಇದನ್ನೇನು ಮಾಡಪ್ಪ ಅಂದ್ರೆ ಸ್ವಲ್ಪ ಹುರ್ಕೊಂಬಿಡನ್ರಿ ಅವ್ನು ಕೆಂಪು ಕಲರ್ ಸ್ವಲ್ಪ ಚೇಂಜ್ ಆಗ್ಬೇಕು ರೀ ಇವು ನೆವಣಕ್ಕಿದು. ಸ್ಲೋ ಇಟ್ಕೊಳ್ಳೋಣ್ರಿ ಉರಿ ರೀ, ಸ್ವಲ್ಪ ಕಡಿಮೆ ಉರಿ ಒಳಗೆ ಇಟ್ಕೊಂಡು ಹುರ್ಕೊಂಬಿಡನ್ರಿ ಅವ್ನು. ನೋಡ್ರಿ ಹಳ್ಳಿ ಹೇಳ್ದಂಗೆ ಹೇಳ್ತಾರೆ ಹಿಂಗೆ ಹಾಕೋದ್ರೊಳಗೆ. ಅದೇ ರೀ ಕಲರ್ ಚೇಂಜ್ ಆದ ನೋಡ್ರಿ ಹಿಂಗೆ. ಎಷ್ಟಾದ್ರೆ ಸಾಕು. ನಾನು ಅಕ್ಕಿ ಹಾಕ್ಬೇಕಂತ ಮಾಡಿದ್ದೆ ಒಂದು ಸ್ವಲ್ಪ, ಅಕ್ಕಿ ಹಾಕ್ಬಾರ್ದಂತ ಅಮ್ಮ ಬ್ಯಾಡವಾ ಕಡ್ಲಿ ಬೇಳೆ ಆಮೇಲೆ ಕಡೆ ನೆವಣಕ್ಕಿ ಅಷ್ಟ ಹುರಿರಿ ಅನ್ನಕತ್ತಾರೆ, ಎರಡ ಹುರಿತೀನಿ. ಹ್ಞೂ ಇವನ್ ತೋರ್ಸ.
ಹ್ಞೂ ಇಲ್ಲಿ ಇವಾಗ ಒಂದು ಡಬ್ರಿ ಒಳಗೆ ಹಾಕಿದ್ರಿ.
ಹ್ಞೂ ಈಗ ನೋಡಿ ಇವು ನೋಡು, ಅವು ನೋಡಿ ಕಲರ್ ಚೇಂಜ್ ಆದಿಲ್ಲ ಅದೇ.
ಹೌದು, ಚೇಂಜ್ ಆಗಿದ್ದಾವ, ಬಿಸಿ ಅದಾವ ಹಾಕ.
ಹ್ಞೂ ಈ ಥರ ಆಗ್ಬೇಕು. ಈಗ ಇವನ್ ಇಷ್ಟ ಹಾಕೊಂಬಣ.
ಹ್ಞೂ
ತೊಗೊಂಬಂದು ಭಾಳ ದಿನ ಆಗಿತ್ತಮ್ಮ ಇವು, ನನಗೆ ಮಾಡೋಕ್ಕಾಗಿಲ್ಲ ಇವನ್ನ.
ವಾಸನೆ ಚಲೋ ಬರ್ತೈತೆ ನೋಡು ಮಮ್ಮಿ ಇದ್ರದ್ದು.
ಘಮ ಘಮ ಅಂತಮ್ಮ ಇವು, ಘಮ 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 ಅಂತ. ಇವಕ್ಕೆ ಒಂದು ಅರ್ಧ ಪಾವು ಕೆ ಜಿ ಅಷ್ಟು ಕಡ್ಲಿಬೇಳೆ ಹಾಕ್ಬಿಡೋಣ.
ಹ್ಞೂ ಚಲೋ ಆಕೈತೆ ಹೆಂಗಂದ್ರೆ
ಹ್ಞೂ ಮಸ್ತ್ ಆಕೈತಿ.
ಕಡ್ಲಿಬೇಳೆ ಏನು ಮಮ್ಮಿ ಇದು?
ಹಾಂ ಈಗ ಕಡ್ಲಿಬೇಳೆ ಹುರಿದು ಹಾಕೊಂಬಿಡೋಣ ಒಂದಿಷ್ಟು.
ಹ್ಞೂ ಇರ್ಲಿ ಬಿಡು.
ಭಾಳ ಹಾಕೋ ನೀನು ಇರಲಿ. ಇವನು ಕೆಂಪಗಾಗಂಗೆ ಹುರಿಯೋಣ ಇವನು. ಇವು ಹಸಿ ಬಿಸಿ ಆಗ್ಬಾರ್ದು.
ಇದು ನೆನಕ್ಕಿ ಹುರಿದ್ರಿ ಈಗಾಗಲೇ.
ಹ್ಞೂ ಅಷ್ಟ ರಗಡಾಕಮ್ಮ ಅವು.
ಹೌದು,
ಹ್ಞೂ
ಬಿಸಿ ಐತಿ. ನನ್ನ ಮೆಹಂದಿ ನೋಡ್ರಿ ಇಲ್ಲಿ.
ಚಂದಾಗೈತೆ ತಗೋರು.
ಹಂಗೆ ತಕೊಂಡೆ ನಾನದು.
ಹಳ್ಳ ಮಳ ಹೊಳ ಮಳ ಮೆಹಂದಿ ಹಚ್ಕೊಳ್ಳೋದು, ನನ್ನ ಕೈಗಿನ ಹಚ್ತಾರ್ರಿ, ಡಿಸೈನ್ ತೆಗಿತಾರ ನೋಡಿ. ನಾನು ಹೋತ್ವಾ ನಾನು ಬ್ಯಾಡಮ್ಮ, ಅರ್ಬಿ ಪರ್ಬಿ ಹೋಗಿ ಮಟ ಅಂತ ಹೋಗ್ಬಿಡೈತ್ರಿ ನಾನು.
ಹೋತದ ಈಗ ಮತ್ತೆ ಹಸಿನ ತಗೋ. ಕಲಿಬೇಕಲ್ಲ ಮಮ್ಮಿ ಮತ್ತೆ.
ಹೌದು ಬಿಡು, ಕಲಿಬೇಕ ಇಲ್ಲ ಅಂತ ಯಾರಂದ್ರಮ್ಮ.
ಹ್ಞೂ.
ಇವಾಗ ನೋಡ್ರಿಪ್ಪ, ಈಗ ಹುರಿದ್ವಿರಿನ ಸ್ವಲ್ಪ ಆರಾಕ ಇಟ್ಟಿನ್ರಿ ಆರ್ಲೆವು. ಅಲ್ಲಿ ಮೀನಕ್ಕೆ ಬಂದದ್ರಿ, ಆರಿಪ ಕೊಡಕತ್ತಾಳ್ರಿ ಮೀನು ರೀ. ನಾನು ಅವನ್ನ ಹುರಿದೆ ರೀ. ಯಾಕೆ ಫೋನ್ಪೇ ಮಾಡ್ತಾರಂತನ? ಹ್ಞೂ,
ಎಲ್ಲುಂಟ್ರಿ ಮಮ್ಮಿ?
ಒಂದು ರೌಂಡ್ ಹೋಗಿ ಬರ್ತೀವಮ್ಮ,
ಎರಡು ಮಂದಿ ಆದ್ರೆ ಮನೆ ಐತೇನ್ರಿ?
ಹ್ಞೂ,
ಒಂದು ರೌಂಡ್ ಹೋಗಿ ಬರ್ತೀವಿ, ಒಂದು ರೌಂಡ್
ಒಂದು ಎರಡು ಮಂದಿ
ಒಂದು ರೌಂಡಾ?
ಹಬ್ಬ ನಾನು.
ಎರಡು ರೌಂಡ್ ಹೋಗ್ಬರ್ರಿ, ಒಂದು ರೌಂಡ್ ಯಾಕೆ?
ಹಾಂ ಹಾಂ, ಎಷ್ಟು ರೌಂಡ್ ಹಾಕೋ ಅಷ್ಟು ರೌಂಡ್ ಹಾಕಿ ಬರ್ತೀವಿ.
ಒಂದು
ಹಾಂ, ಡೇಟ್ ಪರ್ ಹೋಗ್ತೀವಿ, ಡೇಟ್ ಪರ್.
ಆಯ್ತು ತಗೋ.
ಒಂದು ನಾಲ್ಕು ಸಾವಿರ ಮಟ್ಟ,
ಡೇಟಿಗೆ ಹೊಂಟ್ರಿನ?
ಹಾಂ, ಹೋಗಿ ಬರ್ತೀವಿ.
ಹೋಗಿ
ಕುಂತ್
ಒಂದು ಮೂರು ನಾಲ್ಕು
ಬರ್ರಿ.
ಕುಂತ್ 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 ಮನ್ಯಾಗ ಬೇಜಾರು ಆಕತ್ತ,
ಸಾವಿರ ಮಟ ಅದಾವನ್ರಿ ಅವು.
ಹಾಂ,
ಅದಕ್ಕೆ ಸ್ವಲ್ಪ ಹೊತ್ತು ಹೋಗಿ ಬರ್ತೀವಿ ಹೊರಗಡೆ.
ಹೋಗ್ಬಾ ಹೋಗ್ಬಾ.
ಹ್ಞೂ, ಹೋಗಿ ಏನು ಎಂಜಾಯ್ ಮಾಡ್ತೀವಿ ಅಂತ ವಿಡಿಯೋ ತೊಗೊಂಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಂ,
ನಾವೇನು ತಿಂದ್ರೆ ನಿಂಗೂ ತೊಗೊಂಬರ್ತೀವಿ, ನಿಮಗೂ ಅದ ಅಂದೇನ.
ಅದಂದೆ.
ಅದಕ್ಕೆ ನೀ ಹೇಳಕ್ಕೆ ಮುಂಚೆಕ ನಾ ಹೇಳ್ಬಿಟ್ಟೆ, ತಿನ್ಲಿಲ್ಲ ಅಂದ್ರೆ ನಿನಗೂ ಇಲ್ಲ ನನಗೂ ಇಲ್ಲ.
ಈ ಹಾಂ, ಆಯ್ತು ತಗೋ.
ಹಾಂ, ಈಗ ಎದಕ್ಕೆ ಹೊಂಟಿವಿ ಎದಕ್ಕಿಲ್ಲ ಅಂತ ನಾನು ವಿಡಿಯೋ ತೊಗೊಂತೀನಿ.
ಹ್ಞೂ
ನೆಕ್ಸ್ಟ್ ಹೋಗಿ ಬರ್ತೀವಿ ಅಮ್ಮ.
ಹಾಂ.
ಹ್ಞೂ, ನಮ್ಮ ಮಾರಿ ಪಾಠ ಆಡಕತ್ಲರಿ ಸಣ್ಣ ಹುಡುಗ್ರ ಜೋಡಿ. ಹೋಗನ್ರಿ ನಾವು. ಇಲ್ಲಿ ನೋಡ್ರಿಪ್ಪ, ಫಸ್ಟಿಗೆ ಪೇಂಟಿನ ಅಂಗಡಿ ಬಂದಿರಿ ನಾವು. ಪೇಂಟ್ ಆರ್ಡ್ರ್ ಕೊಡನ್ರಿ ಮೊದಲು. ಪೇಂಟ್ ತೊಗೊಂಡು ಹೋಗ್ಬೇಕ್ರಿ. ಅದೇನೋ ಮಿಕ್ಸ್ ಮಾಡಿಸ್ತಾರೋ ಏನೋ ಗೊತ್ತಿಲ್ಲ, ಏನೋ ಅಥವಾ ಟ್ಯೂಬು ಪೇಂಟ್ ತೊಗೊಂತಾರೋ ಗೊತ್ತಿಲ್ಲ. ಮೊದಲು ಪೇಂಟ್ ಆರ್ಡ್ರ್ ಕೊಟ್ಟು ಮತ್ತು ಮುಂದಿನ ಕೆಲ್ಸಕ್ಕೆ ಹೋಗನ್ರಿ. ಅಂದ್ರೆ ಪೇಂಟ್ ನಮ್ಮ ಮನೆಗೆ ಬೇಕ್ರಿ. ಇವಾಗ ಯಾರಿಗೂ ಅದೆಲ್ಲ ಬಂತಲ್ರಿ, ಹಾಗಾಗಿ ಕಾರ್ಡ್ ನೋಡಿ ಬಣ್ಣ ಇದು ಮಾಡೋದ್ರಿ, ಹೇಳೋದ್ರಿ.
ಒಳಗೆ ಹಚ್ಚಾಕನ್ರಿ.
ಸಣ್ಣ
ಇದು ಯಾವ್ದು ರೀ? ರಾಯಲ್ ಏನ್ರಿ ಇದು
ಹ್ಞೂ
ಟ್ರ್ಯಾಕ್ಟರ್. ಹ್ಞೂ,
ಇದಕ್ಕಿಂತ ಸಣ್ಣ ಕೊಟ್ಟಿದ್ರು ನಮ್ಮನ್ನು.
ಇದ್ರದ್ದು ಕಲರ್ ನೋಡ್ತೀರ ನೋಡ್ರಿ,
ಇದೆ ಮಿನಿಮಮ್
ಎಷ್ಟಿದೆ?
ಮನೆಯೊಳಗೆ ಯಾವ ಕಲರ್ ಐತೆ ಅದನ್ನ ನೋಡ್ತೀರ ನೋಡ್ರಿ.
ಇದು ಫಿಫ್ಟಿ ರುಪೀಸ್.
ಸ್ಕ್ಯಾನರ್ ಕೊಡು.
ಇಲ್ಲಿ ನೋಡ್ರಿ ನಮ್ಮ ಮನೆಗೆ ಪೇಂಟ್ ಅಂದ್ರೆ ಇದು ಕಲರ್ ಕಲರ್ ಚೇಂಜ್ ಮಾಡ್ಬೇಕಲ್ರಿ.
Hundred M L ಇದ್ರೆ ಹಂಡ್ರೆಡ್ ಎಮ್ ಎಲ್ ರೇಟ್ ಒಳಗೆ ಕೊಡ್ಬೇಕು.
ಆ ಕಲರ್ ಚೇಂಜ್ ಮಾಡ್ಬೇಕಂದ್ರೆ ವೈಟ್ ಪೇಂಟ್ ತೊಗೊಳದ್ರಿ. ಆಮೇಲೆ ಕಡೆ ಟ್ಯೂಬ್ ಹಾಕೋದನ್ನ ಅದ್ರಾಗ ಅದಿಲ್ಲಪ್ಪಿ.
ಹ್ಞೂ,
ಹ್ಞೂ, ಟ್ಯೂಬ್ ಹಾಕ್ತಾರೆ. ಶಾನ್ಯಾರ ಅದಾರ ನಮ್ಮ ಮನೆಯವರು, ಹೌದಿಲ್ರಿ? ಶಾನ್ಯಾರ ಇಲ್ರಿ.
ಇವತ್ತು
ಇದ್ರಾಗ ಯಾವ ಕಲರ್ ತೊಗೊಂತೀರಿ ನೋಡ್ರಿ, ಯಾವ ತೊಗೊಂಡ್ರಿ ಈಗ ಇದ್ರಾಗ?
ಇದು ಹೊರಗೆ ಹಚ್ಚತ್ತ ಒಂದು ಕಡೆ
ಹೊರಗೆ ಹಚ್ಚಕ್ಕೆ ತೊಗೊಂಡ್ರಿ ಈಗ ಮೊದಲು. ಹಸ್ರು ಗಿಸ್ರು ಹಚ್ಚಬೇಡ್ರಿಪ್ಪ, ಮತ್ತೆ ನೀಲಿ ಚಂದ ಐತಿ ಈಗ. ಇದ್ದದ್ದು ಕಲರ್ ಹಚ್ಚಿರ್ಬೇಕಂದ್ರೆ ಇಂಥ ನಲ್ಲಿ ನೀಲಿ ಹಚ್ಚಿರಲ್ರಿ ಹೊರಗೆ, ಚಂದ ಐತ್ರಿ ಅದು ಹೊರಗಿನ ಕಲರ್.
ಯಾಕಂದ್ರೆ
ಮತ್ತು ಹಸ್ರು ಗಿಸ್ರು ಮಾಡಿಟ್ಟಿರಿ ಬೇರೆ ಕಲರ್ ಒಳಗಿಂದ ಬಾದಾಮ್ ಕಲರ್ ಅಂತಾರನ್ರಿ ಅದಕ್ಕೆ, ಯಾವ್ದು ಅಂತಾರೆ ಅದಕ್ಕೆ?
ನೀವು ಆಚೆ ಬಂದ ಒಳಗೆಲ್ಲ. ಹ್ಞೂ, ಕ್ಯಾಂಡಿ.
ಈ ಕಲರ.
ಹ್ಞೂ,
ಮತ್ತು ಯಾವ ಕಲರ್ ಚಂದ ಇಲ್ರಿ ಅದ್ರಾಗ? ಇವು ಅದಾವ್ರಿ ಇವೆಲ್ಲ ಕೇಸರಿ ಗೀಸರಿ ಚಂದ ಆಗಲ್ಲ ಇವು,
ಅವೆಲ್ಲ ಭಾಳ ಕಾಸ್ಟ್ಲಿ ಮೇಡಮ್. ಮುನ್ನೂರ ನಲ್ವತ್ತು ರೂಪಾಯಿ ಇದು, ಮುನ್ನೂರ ಐವತ್ತು ರೂಪಾಯಿ ಲೀಟರ್.
ಕಾಸ್ಟ್ಲಿ ಅದಾವ ನಾವು. ಇದು ಈಗ ಪೇಂಟ ಈಗ ಹಂಗಲ್ಲ ಪಿ, ನಮಗೆ ವೈಟ್ ಪೇಂಟ್ ಕೊಡೋ, ನಾವು ಟ್ಯೂಬ್
ಎಲ್ಲೋ ಬೇಕದು. ಹ್ಞೂ ರೀ.
ವೈಟ ಅದ ವೈಟ.
ಹಾಕೊಂತೀವಿ.
ವೈಟ್ ಒಳಗೆ ನೀವು ಟ್ಯೂಬ್ ಹಾಕ್ಕೊಂಡ್ರೆ ಈ ಕಲರ್ ಬರೋದಿಲ್ಲ ರೀ ಮೇಡಮ್. ಇವು ಡಾರ್ಕ್ ಅದಾವಲ್ಲ, ಇವು ಬರೋದಿಲ್ಲ.
ಹಾಂ ಹಾಂ
ಇವು ಲೈಟ್ ಕಲರ್ಸ್ ಇದ್ರೊಳಗೆ ಇರ್ತಾವಲ್ಲ ಮೇಡಮ್, ಇದ್ರೊಳಗೆ ಇದ್ದಿದ್ದು ಅಷ್ಟೇ ಬರ್ತಾವ.
ಹಾಂ, ಮತ್ತು ಇವನ್ ಏನು ಮಾಡೋದು ಈ ಕಲರ್ ಬೇಕಂದ್ರೆ?
ಇವು ಬೇಕಂದ್ರೆ ಕಂಪ್ಯೂಟರ್ ನಂಬರ್ಲೇನ ರೆಡಿ ಆಕಾವ್ರಿ.
ಓ ಹೋ ಹೋ ಹೋ, ಹಂಗನ ಈಗ ಅದು.
ಹ್ಞೂ,
ಹ್ಞೂ ನೋಡ್ರಿಪ್ಪ, ಪೇಂಟ್ನೊಳಗೆ ಎಷ್ಟೆಲ್ಲ ಐತೆ ನೋಡ್ರಿ.
ನಾವು ಸುಮ್ಮನೆ ಪೇಂಟ್ ತೊಗೊಂಬರ್ತಾರ ಹಚ್ತಾರ ಅನ್ನೋದು ಅಷ್ಟೇ ಗೊತ್ತು, ಇದೆಲ್ಲ ಗೊತ್ತಿದ್ದಿಲ್ಲ ಬಿಡ್ರಿ.
ಹ್ಞೂ ತಗೊಂಡು ತೆಗ್ದನದಲ್ಲ ಕೊಡಿ ಕ್ಯಾಂಡಿ.
ಹಾಂ ತಗೋರಿ ತಗೋರಿ.
ಟ್ಯಾಕ್ಟ್ರ್ ಎಮಲ್ಷನ್
ಮಿಕ್ಸ್ ಮಾಡಲ್ಲ ಈಗ ಅದನ್ನು?
ಹಾಂ,
ಟ್ಯಾಕ್ಟ್ರ್ ಎಮಲ್ಷನ್
ಕಂಪ್ಯೂಟರ್ ಮಿಕ್ಸ್ ಮಾಡ್ಬಿಡು, ಪ್ಯಾಕೆಟ್ನಾಗ ಹಾಕಿ,
ಏನು ರೀ?
ಪ್ಯಾಕೆಟ್ನಾಗ ಹಾಕೊಡ.
ಪಾಕಿಟ್ ಇದನ್ನ ಇದ್ರೊಳಗೆ ಹಾಕ್ಬಾರ್ದು ರೀ.
ಹ್ಞೂ,
ಅಂದ್ರೆ ಎಷ್ಟು ಎಷ್ಟು ಬೇಕಿದ್ರಿ? ಒಂದು ಲೀಟ್ರ್ ಬೇಕೋ ಎರಡು ಲೀಟ್ರ್ ಬೇಕೋ ಎಷ್ಟು ಬೇಕದ ಆಟ?
ಒಂದು ಇದ್ರ ಅಷ್ಟು ಅಷ್ಟು ಅಂತ ಮಾಡ್ಬಿಡೋದು ಅದಲ್ಲ.
ಅಷ್ಟು ಇಡೀ ಮನಿನ ಆದ ಕಲರ್ ಹೋಗ್ರಿ.
ಹ್ಞೂ
ಹೆಂಗೆ ಮಾಡ್ತೀರಿ ನೋಡ್ರಿ. ಹ್ಞೂ ನೋಡ್ರಿ ಪೇಂಟ್ ಮಿಕ್ಸ್ ಹೆಂಗೆ ಆಗಿ ಬರುತ್ತೆ. ಹ್ಞೂ ಅದನ್ನಷ್ಟು ತೊಗೊಂಡೋಗಿ ಪೇಂಟ್ ಹಾಕಿಬಿಡೋದನ್ನ ಈಗ ಅದನ್ನಷ್ಟ.
ಹ್ಞೂ
ಹ್ಞೂ ಚಲೋ ಬಿಡ್ರಿ.
ಹಾಕೊಡ.
ಹ್ಞೂ ಇವಾಗ ತೊಗೊಂಡಿರಿ ಟ್ಯೂಬ್ ರೀ ಅವು. ಆಮೇಲೆ ಕಡೆ ರೂಲರ್ ಪೇಂಟ್ ಹಚ್ಚಕ್ಕೆ ರೂಲರ್ ತಗೋರಿ. ಅದ್ರಾಗ ಹಿಡ್ದಿತ್ತೇನಿಲ್ಲ ನೋಡಿರಿ. ಮುರಿದು ಗಿರ್ದಿಟ್ರಿ ಮುಂದೆ ಇಟ್ಕೊಂಬಿಡ್ರಿ. ಇದನ್ನು ಡಬ್ಬಿ ಇಟ್ಕೊಂಡು ಡಬ್ಬಿ ಮ್ಯಾಗ ಇಟ್ಕೊಂಬಿಡ್ರಿ ಅವನ್ನ. ಹ್ಞೂ ನೋಡ್ರಿ ನಾವು ಆ್ಯಕ್ಚುಲಿ ಬಂದಿದ್ದು ಪೇಂಟಿನ ಅಂಗಡಿಗೆ ರೀ. ನಾವು ಬರುವಾಗ ನಮ್ಮ ಮಗಳು ಏನಂತ, ಅಮ್ಮ ನಂಗೆ ಎಗ್ ರೈಸ್ ತೊಗೊಂಬಂದ್ಬಿಡಮ್ಮ ಅಂತ್ರಿ. ಹಾಗಾಗಿ ಆಕಿಗೆ ಎಗ್ ರೈಸ್ ತೊಗೊಂಡು ಹೋಗನ್ರಿ, ಇಲ್ಲೇ ಸಾಯಿನಗರದಾಗ ಹಚ್ಚಿರ್ತಾರೇನ್ರಿ. ಆಕಿ ಒಂದು ಪ್ಲೇಟ್ ತೊಗೊಂಡು ಹೋಗ್ಬಿಡ್ತೇನೆ ರೀ. ಇಲ್ಲೊಂದು ಫಾಸ್ಟ್ ಫುಡ್ ಸೆಂಟ್ರ್ ಐತ್ರಿ, ಇಲ್ಲಿ ಹೋಗಿ ತೊಗೊಂಬರ್ತಾರೆ ನಮ್ಮ ಮನೆಯವ್ರು. ನಾವು ಯಾವ ಡೇಟ್ ಮ್ಯಾಗನು ಹೊಂಟಿಲ್ರಿ, ಯಾವುದು ಸುತ್ತಾಡಕ್ಕೂ ಹೊಂಟಿಲ್ರಿ. ಪೇಂಟ್ ಬೇಕಾಗಿತ್ತು, ಪೇಂಟ್ನ ಅಂಗಡಿಗೆ ಹೋಗಿದ್ವಿ ನಾವು. ಅದು ಪಾಪ ನಮ್ಮಮ್ಮ ಕರೆನ ಸುತ್ತಾಡಕ್ಕೆ ಹೊಂಟ್ರನ ಅಂತೇಳಂದು ಆಕೆ ಅಮ್ಮ ನಮ್ಗೆ ಎಗ್ ರೈಸ್ ತೊಗೊಂಬ ಅಮ್ಮ ಅಂತಂದ್ರಿ. ನೋಡ್ರಿಪ್ಪ ಅಲ್ಲಿ ಬರೋದ್ರೊಳಗೆ ಹಾಕೊಂಡು ಉಣಾಕತ್ರಿ ಈಕಿ. ತೊಗೊಂಬ ತಿಂತೀರಮ್ಮ ನೀವು ಎಗ್ ರೈಸ್ ಕೊಡ್ತಾ ನೋಡ್ರಿ, ಇದನ್ನ ತೊಗೊಂಬ ತಿನ್ರಿ ಅವನ್ರಿ.
ಏನದು ತಿನ್ನಂಗಿಲ್ವಾ ನಾನು?
ಇದು ನೋಡ್ರಿ ನಾವು ಅಂಗಡಿ ಬಂದಿರಿ. ಇವತ್ತು ಬರುವ ಚಾ ಕುಡ್ದು ಬರಲಿಲ್ಲ ಅಂದ್ರೆ ನಾನು ತೊಗೊಂಬರ್ತೀನಿ ಇಲ್ಲಿ ಬಂದಿದ ಮೇಲೆ. ಅಮ್ಮ ಇಲ್ಲೇ ಚಾ ಮೈ ತಡಿ ಕುಡಿಯೋಣ ಅಂತಂದು ತೊಗೊಳಕತ್ತಾರ.
ಹಿಡಿ ಹಿಡಿ, ನೀನ ಹಿಡಿ.
ಸುಡ್ತಾವ್ರಿ ಅವ್ವ. ಮೊದ್ಲ ಕಾಲು ಕಾಲನ್ನಕೈದ್ರಿ, ಡಾಕ್ಟ್ರ್ ಇಲ್ಲ. ಡಾಕ್ಟ್ರ್ ಅಮ್ಮ ಡಾಕ್ಟ್ರ್ ಆದ ತಕ್ಷಣ ಫೋನ್ ಹಚ್ಚಮ್ಮ ನಂಗೆ, ನಾ ಬರ್ತೀನಿ ರೀ. ಹಾಂ ರೀ, ಎನರ್ಜಿ ಬಂತು ತಗೋರಿ ಚಾ ಕುಡಿದ್ರೊಳಗೆ ಒಂದಿಟ್ಟು.
ಚಾ ಕುಡಿತಿ ಈಗ?
ಹಾಂ ಮತ್ತು ಬುಟ್ಟಿ ಹೊತ್ಕೊಂಬರಾಕ ಗಟ್ಟಿ ಅಂದ್ರಿ, ಮತ್ತೆ ಚಾ ಕುಡ್ದು ಹೋಕಿನ್ರಿ.
ಆಗ ಇದ್ರಾಗ ಗಾಡ್ಯಾಗ ತೊಂಬ.
ಗಾಡಿ ತೊಗೊಂಬರ್ಲ್ರಿ, ಕಾಲು ನುಸಾಕತ್ತಿದಕ್ಕೆ ಅಮ್ಮ ಗಾಡಿ ತೊಗೊಂಬರ್ರಿ ಒಮ್ಮೆ ನಾನು ಹಾಕತ್ತಾರ ರೀ. ನೋಡಣ್ರಿ ನಮ್ಮ ಮನೆಯವ್ರು ಏನಂತಾರೇನ್ರಿ, ಎಲ್ಲಿ ಹೊತ್ಕೊಂಬರ್ತಾರ ಅಂತ ಮಾಡಿದ್ದೆ ರೀ ನಾನು. ಗಾಡಿ ತೆಗ್ದಾರಿ ಅವ್ರು. ಹರಿಪ ಹರಿಪ ನಾನು ಕುಂದಿರ್ತೀನಿ, ನೀನು ಕೊಡಂತಿ ಬಾ. ಬುಟ್ಟಿ ಅವನಷ್ಟು ಕೊಡು, ಒಂದು ಎರಡು ಕೊಡು. ಹಾಂ ಹಾಂ
ಹೊಂಟ್ರಿ ಮಮ್ಮಿ?
ಹೊಂಟಿವ ತಕಡಿ ಕಡೆ ನಾನು ಕೊಡು ಇದ್ರ ಮೇಲೆ.
ಇಟ್ಟು ಕೊಡ್ತೇನೆ ತಡಿ.
ಹ್ಞೂ ನೀವ ನೋಡ್ರಿ ಹುಡುಗರೆಲ್ಲ arishiya ಏನೋ ಕೆಲಸ ಮಾಡಕತ್ತಾಳ್ರಿ, ಆರಿಪ ಹುಡುಗರಿಗೆ ಓದ್ಸಾಕತ್ತಾಳ, ಹುಡುಗರು ಬಂದವು. ಆಮೇಲೆ ಕಡೆ ನಾನು ಚಾ ಹಾಕಿಟ್ಟೀನಿ ರೀ. ಒಂದು ಸ್ವಲ್ಪ ಅಮ್ಮ ಚಾ ತೊಗೊಂಡೋಗ್ಬೇಕು ರೀ, ಯಾಕಂದ್ರೆ ಬುಟ್ಟಿ ಬೇಕಂತ ಅವ್ರಿಗೆ.
ಅವು ದೊಡ್ಡ ಬಾಂಗ್ಡ ದೊಡ್ಡ ಬುಟ್ಟೆಗೆ ಮೀನು ಕಡಿಮೆ ಆದಂತ್ರಿ, ಹೋಗ್ಯಾವಂತೀಗ ಸ್ವಲ್ಪ ಉಳ್ದವು. ಸಣ್ಣ ಬುಟ್ಟೆ ತೆಗಿಯಕ್ಕೆ ಬೇಕು ಅದು ತೊಗೊಂಬ ಅಂದ್ರೆ ಕಾಣ್ತಾವು ಮೀನು ಸಣ್ಣ ಬುಟ್ಟೆ ಹಾಕಿದ್ನಂದ್ರೆ ಅಂತಂದು. ಹ್ಞೂ ನಮ್ಮ ಮನೆ ಹಂಗೆ ಹೋಗೋಗ್ತಾ ಸ್ವಲ್ಪ ಚಹಾ ತೊಗೊಂಡು ಹೋದ್ರ ಅಂತಂದು. ಆಗಲಿಗಲ್ಲಿ ನಾವು ಕುಡಿದ ಅಂಗಡಿ ಕಡೆ ಏಲಕ್ಕಿ ಚಾ ರೀ, ಏಲಕ್ಕಿ ಚಾ ಯಾಕಂದ್ರೆ ನಮ್ಗೆ ಹೋಗಂಗೆ ಇಲ್ರಿ ಅದು, ಆದರೂ ಕುಡಿದ್ರಿ ಮತ್ತು ಕುಡಿದ್ವಿ. ಈಗ ನಮ್ಮದು ಸ್ವಲ್ಪ ಚಹಾ ಮಾಡ್ಕೊಂಡು ತೊಗೊಂಡು ಹೋಗ್ತೀನಿ ರೀ. ನೀ ಏನು ಮಾಡ್ತೀಯ ಹರ್ಷ?
ಊಟ ಮಾಡ್ತೀನಿ.
ಹಾಂ, ಊಟ ಮಾಡ್ತೀಯಾ?
ಊಟ ಮಾಡ್ತೇನೆ.
ಇವಾಗ ನಾನು ಚಹಾ ಕೊಟ್ಟು ನಾನು ಸ್ವಲ್ಪ ಕುಡಿದು ವಾಪಸ್ ಬಂದ್ರಿಪ್ಪ. ಡಾಕ್ಟ್ರು ಬಂದಿಲ್ರಿ, ಅಲ್ಲಿ ಇಂಜೆಕ್ಷನ್ ಮಾಡಿಸ್ಕೊಬೇಕಂತಂದ್ರೆ ಮಳೆ ಮಾಡಾಗೈತೆ, ಅದಕ್ಕೆ ಚಾರ್ಜರ್ ಹಾಕೊಲ್ರಕ್ಕ ಬಲ್ಲು ಇವು ಲೈಟ್ ರೀ ಚಾರ್ಜ್ ಹಾಕಿದ್ರ ಅಂತಂದು ಬಂದಿರಿ.
ಹುಳ ಬರ್ತವ.
ಮಳೆ ಮಾಡಾಗೈತ್ರಿ. ಇದು ಮೀನಾ ತಕೊಂಬಿಡಾರಿಪ್ಪ ಒಂದಿಷ್ಟು ಮೀನಾ ತಕೊಂಬಿಡು, ಮೀನು ಸಾರು ಮೀನು ಫ್ರೈ ಮಾಡಿಬಿಡ್ರಿ.
ಹ್ಞೂ
ಮತ್ತೆ ಬೇಳೆ ಹಾಕ್ತಿ ಈಗ? ಹಾಂ, ಪಟ ಪಟ ಮಾಡಿ, ಮತ್ತೆ ಕರೆಂಟ್ ಹೋತಂದ್ರೆ ನೀವು ಒಳಗೆ ಹೋಗಂಗಿಲ್ಲ ಆಮೇಲೆ, ಜಲ್ದಿ ಮಾಡಿಬಿಡ್ರಿ.
ಹಾಂ
ಇಲ್ಲಿ ಎಣ್ಣೆ ಕಾಯಿ ಇಟ್ಟೀನಿ ರೀ. ಇದು ಮಸಾಲೆ ರೀ, ಇದು ಮೀನದ್ದು ಮಸಾಲೆದು ಸ್ವಲ್ಪ ಮಾಡ್ತೀವಿ ನಾವು ಸಾರು, ಮೀನದ ಸಾರು ಭಾಳ ಮಾಡಂಗಿಲ್ಲ ರೀ. ಮಳೆ ಮಾಡಿ ಫುಲ್ ಆಗೈತ್ರಿಪ್ಪ, ಹೋಗ್ಬೇಕು ನಾನು ಅಂಗಡಿಗೆ. ಇದು ಮಸಾಲೆ ಒಂದು ತೆಗಿಯಕ್ಕೆ ಬರಲ್ತು ತಡ್ರಿ. ಈಗ ಎಣ್ಣೆ ಒಳಗೆ ಹಾಕಿದ್ರಿ. ಇದಕ್ಕೆಲ್ಲ ಒಣ ಕೊಬ್ಬರಿ ರೀ, ಟೊಮೆಟೊ ಹಣ್ಣು, ಆಮೇಲೆ ಕಡೆ ಕೊತ್ತಂಬರಿ ಸ್ವಲ್ಪ, ಧನಿಯಾ ಪುಡಿ ಸ್ವಲ್ಪ ರೀ, ಆಮೇಲೆ ಕಡೆ ಬೆಳ್ಳುಳ್ಳಿ ರೀ, ಜೀರಿಗೆ ಎಲ್ಲ ಹಾಕಿ ಟೊಮೆಟೊ ಹಣ್ಣು ಹಾಕಿ ಮಿಕ್ಸಿ ಮಾಡಿದ್ರಿ. ಖಾರ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಕೂಡ ಹಾಕೀನಿ ರೀ. ಆಮೇಲೆ ಕಡೆ ಇವಾಗ ಹುಳಿ ರೀ, ಇದ್ರಾಗ ಹಾಕೊಂದಿನ ಹುಳಿ ರೀ, ಹುಂಚಿ ಹುಳಿನ. ಈಗ ಇದನ್ನೊಂದಿಷ್ಟು ಹಾಕಿಬಿಡಣ್ರಿ ಈಗ, ಅದು ಕುದೀತು ಅಂತ ಹೇಳಿದ್ರಿ. ಅಲ್ಲಿ ಮೀನು ಸಾರು ಕುದಿಯಾಕಿಟ್ಟೀನಿ, ಈಕಿ ಮೀನು ತೊಳ್ಯಾಕತ್ತಾಳ್ರಿ ಗಾರಿಪ. ತೊಳೆದು ಒಂದು ಮೂರು ಹಾಕ್ಬಿಡಮ್ಮ ಸಾಕರಿಪ, ಸಾರಿನೊಳಗಿಲ್ಲ ಎರಡರ ಹಾಕ್ಬಿಡ.
ಹಾಂ
ಹಾಂ, ಹಾಕಿ ಉಳ್ದದ್ದು ಫ್ರೈ ಮಾಡಿ.
ಆಯ್ತು.
ನಾ ರೊಟ್ಟಿ ಮಾಡಲಿ ಒಂದಿಷ್ಟು, ಅದು ಹಾಳಿ ಒಂದು ತೊಕೊ ಇನ್ನೊಂದು ಸಿಂಟ್ಯಾಕ್ಸ್ ಮ್ಯಾಗಿದ್ದು ಫುಲ್ಲು ಮಳೆ ಮಾಡ್ರಿ, ಗಾಳಿ ಬಿಡ್ತ್ರಿ ಈ ಕಡೆಗೆ, ತಂಪನ್ ಹವಾ ನೋಡ್ರಿ ಗುಡುಗಾಕತೈತ್ರಿ.
ಹಾಂ ಮುಂದೆಲ್ಲ ಬಿಸಿಲಿತ್ತು.
ಹ್ಞೂ ಬಿಸಿಲಿತ್ತು, ಈಗ ನೋಡಿ ಎಷ್ಟು ಮಳೆ ಮಾಡಾಬಿಡ್ತು ನೋಡಮ್ಮ. ಇಲ್ಲಿ ನಾನು ರೊಟ್ಟಿ ಮಾಡಕ್ಕೆ ಕುಂತೀರಿ, ಗುಡುಗು ಸಿಡ್ಲು ಮತ್ತು ಮಳೆ ಸ್ಟಾರ್ಟ್ ಆತ್ರಿ. ಎಲ್ಲಿ ಅಂಗಡಿ ಹೋಗೋ ಹೋಗೋದು ಬರುತ್ತೇನ್ರಿಪ್ಪ, ಮಳೆ ಜೋರ ಬರಾಕತ್ತೇನ್ರಿ. ಗ್ಯಾಸ್ ಆಫ್ ಮಾಡಿಬಿಡನ್ರಿ ಇದನ್ನ. ಆಕಿನ ಸಾರು ಇದು ಮಾಡಾಕತ್ಲೇನ್ರಿ, ಆಕಿನ ಫ್ರೈ ಮೀನದ ಫ್ರೈ ಮಾಡಾಕತ್ಲ. ಅಯ್ಯೋ ನಮ್ಮ ಅರ್ಶಿಯ ಬಾಂಡೆ ಇವತ್ತು ತೊಗೊಂಬಂದ ಈಗ ಮಳೆ ಒಳಗೆ ನೋಡ್ರಿ ಬರಾಕತ್ ಮಳೆ ಆಗಲಿ. ಹಬ್ಬ ಫೋನ್ ಹಚ್ಚಿದ್ದೀನಿ ಅರ್ಶಿಯ, ಏನಂದ್ರೆ ಬರ್ತೀನಿ ಅಂದ್ರ?
ಹಾಂ ಬರ್ತೇನಂದ.
ಅಯ್ಯೋ ಅದನ್ನ ಹಾಳೆ ತೊಕೊಲಿಲ್ಲ ಹುಡುಗಿ ಹೇಳಿ ನಾನು ಅರಿಪಾಗ.
ಇಲ್ಲಿ ನೋಡ್ರಿಪ್ಪ, ನಾನು ಸ್ವಲ್ಪ ಬಂಗಡ ತೊಗೊಂಡಿದ್ನಲ್ಲ, ಹಾಗಾಗಿ ಅದ್ರದ್ದು ಇಲ್ಲಿ ನೋಡ್ಬೋದು ನೀವು. ಅದಕ್ಕೆ ನಾನು ಏನೇನು ಹಾಕೇನಪ್ಪ ಅಂತಂದ್ರೆ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಹಾಕೇನಿ ರೀ. ಕಾರ್ನ್ಫ್ಲವರ್ ಹಿಟ್ಟು ಹಾಕೋದ್ರಿಂದ ನಾವು ಕಬಾಬ್ ಮಾಡ್ತೀವಲ್ಲ ಹಂಗೆ ಆಕೈತಿ ಸೂಪರ್ ಸೇಮ. ಆಮೇಲೆ ಕಡೆ ಇದಕ್ಕೆ ಜೀರಿಗೆ ಪೌಡ್ರ್ ಹಾಕೇನಿ ರೀ. ಧನಿಯಾ ಪೌಡ್ರ್ ಹಾಕೋದ್ರಿಂದ ರುಚಿ ಕೊಡ್ತೈತಿ. ಗರಂ ಮಸಾಲದೇನು ಹಾಕಿಲ್ಲ ರೀ ನಾನು. ಆಮೇಲೆ ಇದು ಹುಣ್ಚಿ ಹುಳಿ ರೀ, ಉಪ್ಪು, ಅರಿಶಿನ, ಖಾರ ಅದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ ಈ ರೀತಿ. ಹಾಂ, ಬಂದ್ ಮಾಡೀನಿ, ಸಾರಿನ ಬಂದ್ ಮಾಡನ್ನತ್ತಾರೆ ಮಮ್ಮಿ, ಬಂದ್ ಮಾಡಿದ್ದೀನಿ ರೀ ನಾನು. ಇವಾಗ ಚಲೋ ಹೊತ್ನಂಗೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಇಲ್ಲಿ ನೋಡ್ಬೋದು, ಮನೆ ಮೀನಾ ಕರ್ದಿತ್ತಲ್ರಿ ಅದು ಎಣ್ಣೆ, ಅದು ಸಪ್ರೇಟಾಗಿ ಇಟ್ಟುಬಿಟ್ಟಿದ್ದೀನಿ ನಾನು. ಮಮ್ಮಿ ಸಪ್ರೇಟಾಗಿ ನಿಡುವ ನೀ ಪಲ್ಯಕ್ಕೆ ಅದೆಲ್ಲ ಅದು ಹಾಕತಿ ಅಂತಂದು, ಹಾಗಾಗಿ ಸಪ್ರೇಟ್ ಇಟ್ಟು ಇವಾಗ ಎಣ್ಣೆ ಬಿಸಿ ಮಾಡತ್ತೀನಿ ರೀ ನಾನು. ಇವಾಗ ಮೀನ ಎಲ್ಲ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವಾಗ ಹಾಕೊಳ್ಳೋಣ್ರಿ ಒಂದೊಂದು ಒಂದೊಂದು. ಇವಾಗಿಲ್ಲೇ ನಾನು ಮೀನಾ ಫ್ರೈ ಮಾಡತ್ತಿದ್ದೆ ರೀ.
ಇವಾಗ ನೋಡ್ರಿಪ್ಪ, ನಾನು ಪಟ ಪಟ ಅಂತೇಳಿ ರೊಟ್ಟಿ ಮಾಡಿಬಿಡ್ರಿ. ಯಾಕೋ ಒಂದು ಸ್ವಲ್ಪ ಮಳಿ ಕಡಿಮೆ ಅಂದಂಗೆ ಅನಿಸ್ತಾ, ಆದ್ರೆ ಗುಡುಗು ಸಿಟ್ಟು ಬರಾಕೈತ್ರಿ. ಹೋಗ್ಬೇಕು ನಾನು ಅಲ್ಲಿ ಡಾಕ್ಟರ್ ಬಂದಾರಂತ್ರಿ, ಇಂಜೆಕ್ಷನ್ ಮಾಡಿಸ್ಕೋಬೇಕು. ಹಾಗಾಗಿ ರೊಟ್ಟಿ ಮಾಡಿಟ್ಟ ಹೋಗ್ಬಿಟ್ರೆ ಮತ್ತೆ ಲೇಟ್ ಆಗತ್ತ ಅಂತಂದು ಮಾಡಿದೆ ನಾನು. ಆದ ವರ್ಷ ನೀನು ಬಾಂಡೆ ತಿಕ್ಕಮ್ಮ ತಿಕ್ಕೊಂಬ.
ಹಾ, ಅದು ಸ್ವಲ್ಪ ಇದ್ವು.
ಮಳಿ ಹೆಂಗ ಕಡಿಮೆ ಅನಿಸ್ತಾನೆ ಈಗ ನಿಂತೈತೇನ?
ನಿಂತೈತಿ.
ನಿಂತೈತೆ. ಹೋಗಿ ಬರ್ಲಿ ಹಂಗಾರ ನಾನು ಅಂಗಡಿಗೆ ಅಮ್ಮ.
ಹಾ.
ಹ್ಞೂ ಇಲ್ಲಿ ಬಂದೆ ನಾನು, ಡಾಕ್ಟ್ರ್ ಅದಾರಂತ್ರಿ. ಈಗ ಮೊದಲು ಆಸ್ಪತ್ರೆಗೆ ಹೋಗಿ ಬರ್ತೇನೆ ರೀ. ಹೋಗಿ ಬಂದೆ ರೀಪ ನಾನು. ಇದನ್ನ ಗುಳಿಗೆ ಬರ್ಕೊಟ್ರಿ. ಹಾಂ, ಇವು ಅಂತ್ರಿಪ್ಪ ಯಾವ ನೋವಿನ ಗುಳಿಗೆ ರೀ, ಕಾಲು ನೋವಿನ, ಆಮೇಲೆ ಕಡೆ ಟಾನಿಕಿನ ಗುಳಿಗೆ ರೀ. ಏನು ತೊಗೊಂಬರಕ ಬೇಡ ಬಿಡ್ರಿ.
ಚಿಂತ ಮೇಲೆ
ಎಲ್ಲಿ ತಗೋರಿ, ನಾ ಎಲ್ಲ ತೊಗೊಂತೀನಿ. ಅಮ್ಮಾಗ ಗುಳಿಗೆ ತೊಗೊಳಕ್ ಕೊಡ್ರಿ ನೀವು.
ಬಾ ಬಾ ಮರೆ.
ಅಮ್ಮಗನು ಗುಳಿಗೆ ಬೇಕಾಗ್ಯಾವ್ರಿಪ್ಪ ಪಾಪ ರೀ. ಹಾಗಾಗಿ ಅಮ್ಮಾಗ ತರಿಸ್ರಿ ಅಂತಂದು ಹೇಳಕತ್ತೀನಿ. ಹ್ಞೂ ಅಂದ್ರೆ ಕೊಡ್ತಾರಂತ್ರಿ, ಅಮ್ಮಾಗ ಕೊಡ್ತಾರಂತ, ನಾನು ಗುಳಿಗೆ ತೊಗೊಂಬಂದು ಕೊಡ್ತಾರಂತೆ.
ಬಾ ಬಾ ಬಾ.
ಗುಳಿಗೆ ಕೆಲ್ಸಕ್ಕೆ ಹೋಗಿದ್ರು ಅವರು. ಈಗ ಫೋನ್ ಹಚ್ಚಿ ಹಚ್ಚಿ ಕರ್ಸೀವ್ರಿ ನಾವು, ಮಳೆ ಬರಾಕೈತೆ ಬರ್ರಿ ಅಂತಂದು, ಮತ್ತೆ ಉಳ್ದದ್ ನಾಳೆ ಮಾಡ್ಕೊಂಡು ನಾಲ್ಕು ಬರೈತೆ ಬಿಡು ಅಂತಂದು ಬಂದ್ರಿ ಅವ್ರು. ಈಗ ರೀ ಬಂದು ಮಕ್ಳಿಗೆ ಇದನ್ನ ತೊಗೊಂಬಂದ್ರಿ, ಗೋಬಿ ಮಂಚೂರಿ ತೊಗೊಂಬಂದ್ರಿ. ಇಬ್ರು ಜಗಳ ಮಾಡಿದ್ರಿ ಅರಿಪನ ಆಕಿನ. ಒಂದು ಪ್ಲೇಟ್ ತೊಗೊಂಬಂದ್ರೆ ಹಂಗಾರಿ ಅವ್ರದ್ದು ಎಲ್ಲಾರ್ದು ಮೂರು ಜನ ಹಾಕಾರಿ. ಮೂರು ಜನಕ್ಕೆ ಅಂತ ಹೇಳಿದ್ರೆ ಇದು ಮಾಡಕ್ಕೆ ಹತ್ಬಿಡ್ತಾರೆ. ಆಕೆ ಸಣ್ಣ ಕೆಲ್ರಿ, ಮತ್ತು ಇವರ ಸುಮ್ಮನೆ ಇರ್ಬೇಕಾಗತ್ತೆ ರೀ. ಸುಮ್ಮನೆ ಕುತ್ಕೊಂಡ್ರಿ ಅರಿಪ ರೀ ಬಿಡ ಒಟ್ಟ. ಆಮೇಲೆ ಕಡೆ ಇವಾಗ ಹೋಗ್ತೀವಿ ರೀ. ತಣ್ಣನ ಗಾಳಿ ಬರಾಕತ್ತ ಬರಾಕತ್ತ ಮಳೆ ಬರಾಕತ್ತ ಜಿಟಿ ಜಿಟಿ ಅಂತ ಹೇಳಂದು.
ಮನಿ ನೋಡ್ ಮಮ್ಮಿ,
ಇವತ್ತು ಯಾಕೋ ಮಳಿದು ಭಾಳ ಬಟ್ಟಿದ್ರಿಪ್ಪ ಸಾಯಂಕಾಲ ಆಗೋದ್ರೊಳಗೆ. ನಮ್ಮ ಅರಿಪ ಅಂತೂ ಸುಮ್ಮನೆ ಕುಂದ್ರಂಗಿಲ್ಲ, ರೊಟ್ಟಿ ಏನರ ಒಂದು ಮಾಡ್ಕೊತಾನೆ ಇರ್ತಾಳ್ರಿ. ನೋಡ್ರಿ
ಮನಿ ಮಾಡ್ಬೇಕು ಅನಸ್ತು, ಚೆನ್ನಾಗೈತೆ.
ಮನೆ ಮಾಡ್ಯಾಳ್ರಿ ಮನೆ. ಹ್ಞೂ ಚಂದ ಐತೆ ತಗೋರ, ಮಸ್ತಾಗೈತಿ ಆರಿಪನ ಮನೆ ನೋಡ್ರಿ. ಹಾಂ ಬಂದೆ ಬಂದೆ ರೀ. ಇವ್ವ ಕಾಲು ನೋಡ್ರಿ ಮುಂದಕ್ಕೆ ಹಾಕಕ್ಕೆ ಬರಲ್ಲ. ನಾನು ಗಾಡ್ಯಾಗ ಹೊಂಟೀನಿ ರೀ ಇವತ್ತು. ಹಾಂ ಇಲ್ಲಿ ನೋಡ್ರಿಪ್ಪ. ಹ್ಞೂ ನಮ್ಮ ಅಂಗಡಿ ಬಂದೆ ನಾನು ಇಲ್ಲಿ.
ನಾಲ್ಕು ತೆಂಗಿನಕಾಯಿ ಅಂತ, ನಿಂಬೆ ಹಣ್ಣು ಅಂತ.
ಹಾಂ ಮಮ್ಮಿ.
ಅದೆಲ್ಲ ಶಾಂತಿ ಇವ್ರದ್ರಿ. ಈಗ ಇವ್ರ ಅಮ್ಮ ಬಂದಿಲ್ರಿ ಇವತ್ತು. ನಾಳೆ ಅಮಾಸೆ ಅಲ್ರಿ, ಬಾಳೆಹಣ್ಣು ತೆಂಗಿನಕಾಯಿ ತೊಂಬ್ರಕ್ಕ. ಏನು ಐಫೋನ್ ಅನ್ನ? ಯಾವ ಫೋನ್ ಅದು?
ಐಫೋನ್ ಮಮ್ಮಿ,
ಹೌದಾ, ಯಾವ ತೊಗೊಂಬಂದ್ರಿಪ್ಪ?
ಮೊನ್ನೆ ತೊಗೊಂಡೆ ಮಮ್ಮಿ.
ಪಾರ್ಟಿ ಯಾವಾಗ ದಿನ ಕೊಡೋದು?
ಪಾರ್ಟಿ ಕೊಡು ಮಮ್ಮಿ. ಇನ್ನೊಂದು ವಾರ ಬಿಟ್ಟು ಮಮ್ಮಿ.
ಹೌದಾ, ಏನು ತರ್ಬೇಕಂತಪ್ಪ ನಿಮ್ಮ ಅಮ್ಮಗೀಗ?
ಇನ್ನೊಂದು ಅಂದ್ರಲ್ಲ ಮ್ಯಾಮ್ ಫೋನ್ದಾಗ.
<laughs> ನೀವು ಒಮ್ಮೆ ಹೇಳಿ ಏನು ತೊಗೊಂಬರ್ಬೇಕಂತ ಅಂತಂದು.
ನಾಲ್ಕು ತೆಂಗಿನಕಾಯಿ, ಒಂದು ಡಜನ್ ಬಾಳೆಹಣ್ಣು, ಹತ್ತು ರೂಪಾಯಿ ಲಿಂಬೆಹಣ್ಣು.
ಹಾಂ ಹೌದನ? ಹಾಂ ಚಲೋ ಆತು ಬಿಡಪ್ಪ. ಸುಲ್ತಾನ ಬಂದಿಲ್ಲ ಇವತ್ತು?
ಇಲ್ಲ, ಅವ ಬಂದಿಲ್ಲ ಅವ.
ಸಾಮಾನು ತೊಗೊಂಬಂದ್ರೆ ಮಮ್ಮಿ?
ಇಲ್ಲಮ್ಮ, ಅದು ಮತ್ತೆ ಮಳೆ ಬರೋದು ಹೋಗೋದು ಅಷ್ಟ ಮಾಡಕ್ಕಾಯ್ತು. ಮತ್ತೆ ಹೋತ ಅಮ್ಮ ಈಗ ಬ್ಯಾಡ ತಡಿವ ಅಂತಂದ್ರೆ ವ್ಯಾಪಾರ ಆಕೈತಂದ್ರ ಹ್ಞೂ ಅಂತ ಅಂದ.
ಹ್ಞೂ
ಪುಪ್ಪರಿಗೆ ಒಂದಿಷ್ಟು ಇದು ಬೇಕಾಯ್ತು, ಕಾಯಿ ಬಾಳೆಹಣ್ಣು ಅವೆಲ್ಲ ಅವ್ರಿಗೆ ತೊಗೊಂಡೆ.
ಹ್ಞೂ
ಆಮೇಲೆ ನಮ್ಗೆ ತೆಂಗಿನಕಾಯಿ ನಿಂಬೆಹಣ್ಣು ತೊಗೊಂಡೆ, ಸೌತೆಕಾಯಿ ತೊಗೊಂಡೆ, ಮೆಣಸಿನ್ಕಾಯಿ ಕೊತ್ತಂಬರಿ ತೊಗೊಂಡೆ. ಆಮೇಲೆ ಕಡೆ ಗುಳ್ಗೆ ಬರದ್ರಲ್ಲ, ಹಾಂ ಗುಳಿಗೆ ತೊಗೊಂಡು ಬಂದೆ ನೋಡುವ.
ಇಷ್ಟು ತಗೊಂಡ ಹಾಲಿನ ಪ್ಯಾಕೆಟ? ಆರು ಪ್ಯಾಕೆಟ್. ಚಲೋ ಆತು ಬಿಡುವ.
ಒಂದು ಒಂದು ಇದ್ರಾಗ ಇಟ್ಬಿಡು, ಫ್ರಿಜ್ನಾಗ ಇಟ್ಬಿಡು, ಹಾಳೆ ತೆಗ್ದಿಡಂತ.
ಹಾಂ.
ಅದಕ್ಕೆ ಸುಮ್ಮನೆ ಬಂದು ಮತ್ತು ಅಲ್ಲಿ ನಿಂದ್ರಾಕನ ಆಗವಲ್ತ.
ಹೌದು, ಕಾಲ ನುಸ್ತಾವ.
ಹ್ಞೂ ಬರ್ತೀವಿ ತಡಿ ಮಾಮ ಅಂತ ಅಂದು ಬಂದ್ಬಿಟ್ಟು ವಾಪಸ್.
ನಾಳೆ ತರ ಏನ?
ಹ್ಞೂ ಏನಮ್ಮ ಏನು
ಹ್ಞೂ ಏನ ಅನ್ನಕೋಗಿ ನಾಳೆ ಥರ ಏನಂದೆ.
ಏನು ನಾಯಿಂತ್ರ.
ಏ ನಾಳೆ ಅಮಾಸೇನು ಮಮ್ಮಿ?
ಹ್ಞೂ ಹಾಂ,
ಅದೇ ಹೇಳತ್ತೀನಿ ನಾನು, ನಾಳಿನ ಥರ ಅಂತ ಅನ್ನತ್ತಿದ್ದೆ.
ಅಮಾಸೆ ಐತಮ್ಮ ನಾಳೆ, ಅದಕ್ಕೆ ನಿಂಬೆಹಣ್ಣು ಮತ್ತು ತೆಂಗಿನಕಾಯಿ ಎಲ್ಲ ತೊಗೊಂಬಂದೆ ನಾನು.
ಹೌದೇನು?
ಹಾಂ,
ಇರ್ಲಿ ಬಿಡ.
ಎಂಟ
ನಾಳಿನ ಥರ ಪೇಂಟ್ ಸ್ಟಾರ್ಟ್ ಅನ್ನತ್ತಿದ್ದೆ ಮಮ್ಮಿ ನಾನು.
ಅದು ಅನ್ನಕೈತೇನ? ನಿಮ್ಮಪ್ಪ ಯಾವಾಗ ಹಚ್ತಾರ ಅವಾಗಿದ್ದ ಸ್ಟಾರ್ಟ್ ಪೇಂಟ್ ಹಚ್ಚೋದು.
ನೋಡಿ ನಾಳೆ ಅಮಾಸೆ ಐತಿ.
ಹ್ಞೂ, ಯಾವಾಗಾರ ಯಾಕೆ ಹಚ್ಚಲ್ರ ಕೊಟ್ಟು ಪೇಂಟ್ ಅದು ತೊಗೊಂಬಂದಿಡ್ತಾ ಈಗ ಮನ್ಯಾಗ ಹಚ್ಚೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಈಗ ಅವ್ರು ಯಾವಾಗ ಹಚ್ತೀವಿ ಅಂತಾರೆ ಅವಾಗ ಸಾಮಾನ ಬರಬರ ಕಿತ್ಕೊಡೋ ನಾವು.
ಅದಂತೆ. ಹ್ಞೂ.
ಮತ್ತೇನೈತಿ, ಇವಾಗ ಅಂಗಡಿಯಾಗಿಂತ ಬಂದಿವಿ ನಾವು. ಆರಿಫ ಇದು ಮಾಡತ್ತಾಳ್ರಿ, ಆಸಿಫಗ ಆಮ್ಲೆಟ್ ಹಾಕಾಕತ್ತಾಳ್ರಿ ಆಕಿ.
ಏ ಸುಲ್ತಾನೆ.
ನಮ್ಮ ಸುಲ್ತಾನ್ ಬಂದಾನ್ರಿ. ಆಮೇಲೆ ಕಡೆ ಅಮ್ಮಾಗ ಇವ್ರಿಗೆ ಊಟ ಕೊಟ್ಟು, ಏ ಬಾ ಸುಲ್ತಾನ್ ಊಟ ಮಾಡು ಬಾ, ಒಂದ ರೊಟ್ಟಿ ತಿನ್ ಬಾ.
ना मालूम मैं बाद में तो खाते
ಮೀನಾಕದೈತಿ. ಏನು ಮಾಡಿದ್ರಿ ಸ್ಪೆಷಲ್?
ಅನ್ನ ಸಾರು.
ಮತ್ತು ಅದ್ರಾಗ ಅದ್ರ ಜೋಡಿ
ಅದ್ರ ಜೋಡಿ ಇದು ಹಪ್ಪಳ.
ಏನ ಹಪ್ಪಳ? ಮೀನ್ಗಿನ್ ಏನು ಮಾಡಿದ್ದಿಲ್ಲ ನೀವು?
ಹ್ಞೂ.
ಮೀನಾಗಿನ ಏನು ಮಾಡಿಲ್ಲ? ಇಲ್ಲನ? ಮತ್ತು ಉಣ್ಣಿಲ್ಲಿ ಮೀನಿಗೆ ಜೀವದಿ ನೀನು. ಅದ್ರಾಗ ಆರಿಪ ಕರದ ಮೀನು ಅಂದ್ರೆ ಇಲ್ಲದ ಜೀವ ಉಣ್ಣೊಂದು ಹಾಕೊಂಬರ್ಲ.
ಬಾರವಾ.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಫೇಸ್ಬುಕ್ ಪೇಜ್ ಐತ್ರಿ, ಆಮೇಲೆ ಕಡೆ ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲಿ arishiya nadaf vlogs ಅಂತ ಐತ್ರಿ, ಅಲ್ಲೂ ನಮಗೆ ಸಪೋರ್ಟ್ ಮಾಡಿರಿ, ಫಾಲೋ ಮಾಡಿ ಫ್ರೆಂಡ್ಸ. ಮತ್ತು ಶೇರ್ ಮಾಡಿರಿ ನಮ್ಮ ವಿಡಿಯೋ ರೀ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಗೆ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಮತ್ತು ಎಲ್ಲರಿಗೂ ಗುಡ್ ನೈಟ್ ರೀ.